ಎಲ್ಲಾ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳು ಸರ್ ಆಕ್ಚುಲಿ ಹೌದು ಗುರು ಸರ್ ನಿಮ್ಗೆ ಧನ್ಯವಾದಗಳು ಹೇಳ್ಬೇಕು ಆ ಗೊತ್ತು ಈ ಇಡೀ ಒಂದು ಸ್ಟಾರ್ ಕಾಸ್ಟ್ ಅಲ್ಲಿ ನಾನೇ ನಿಮ್ಮ ಸಿನಿಮಾಗೆ ನಮ್ಮ ಸಿನಿಮಾಗೆ ಲಾಸ್ಟ್ ಅಲ್ಲಿ ಜಾಯಿನ್ ಆದ ಅದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ ಹೇಳ್ಬೋದಲ್ವಾ ಸರ್ ಎರಡು ದಿನ ಆಯ್ತು ಶೂಟಿಂಗ್ ದಟ್ಸ್ ವೆನ್ ಐ ಜಾಯಿನ್ ಫಿಲ್ಮ್ ಟೀಮ್ ನನ್ಗೆ ಗೊತ್ತಿರ್ಲಿಲ್ಲ ನಾಳೆ ಶೂಟ್ ನಾಳೆ ನಾನು ಬಂದು ಹೋಗ್ತೀನೋ ಇಲ್ವೋ ಸಿನಿಮಾ ಮಾಡ್ತೀರೋ ಇಲ್ವೋ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಬಟ್ ಅಗೇನ್ ನಿಮ್ ತುಂಬಾ ಬಿಪಿ ಲೋ ಬಿಪಿ ಆಗಿತ್ತು ಅಂತ ಕೇಳಿದೆ ಆ ಟೆನ್ಶನ್ ಅಲ್ಲಿ ಈ ಈ ರೋಲ್ ಪ್ಲೇ ಮಾಡೋರ್ ಬರ್ತಾರಾ ಇಲ್ವಾ ಯಾರು ಬರ್ತಾರ ಟೆನ್ಶನ್ ಆಗಿತ್ತಂತೆ ತುಂಬಾ ಟೆನ್ಷನ್ ಕೊಟ್ಟೆ ಸರ್ ನಿಮ್ಗೆ ಶೂಟಿಂಗ್ ಮುಂಚೆ ಬಟ್ ನಂಗೆ ತುಂಬಾ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ ಕೋರ್ಸ್ ತುಂಬಾ ಒಳ್ಳೆ ಟೀಮು ಆ್ಯಂಡ್ ತುಂಬಾ ಪ್ಯಾಶನೇಟ್ ಆಗಿ ಎಲ್ಲ ನಿಮ್ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ ಎಲ್ಲ ಪ್ರೊಡ್ಯೂಸರ್ ಇವತ್ತು ಪ್ರೊಡ್ಯೂಸರ್ಸ್ ಇವತ್ತು ನೋಡ್ತಾ ಇದೀನಿ ಖುಷಿ ಆಯ್ತು ಥ್ಯಾಂಕ್ ಯು ಸರ್ ಎವ್ರಿಬಡಿ ಥ್ಯಾಂಕ್ ಯು ಅಷ್ಟು ಪ್ಯಾಶನ್ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದಿದ್ದಾರೆ ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸ್ ಕೋರ್ಸ್ ಮಾಡ್ತಾ ಇರ್ತಾರೆ ದಟ್ ಇಸ್ ದರ್ ಬಿಸ್ನೆಸ್ ಬಟ್ ಆಚೆ ಅಂತ ಒಂದು ಪ್ಯಾಶನೇಟ್ ಇಟ್ಕೊಂಡು ಮಾಡೋದು ರಿಯಲಿ ರಿಯಲಿ ರೆಸ್ಪೆಕ್ಟ್ ಆಲ್ ಆಫ್ ಯು ಅಂಡ್ ಆಫ್ ಕೋರ್ಸ್ ನಂಗೆ ಇನ್ನೊಂದ್ ಏನಂದ್ರೆ ರವಿ ಸರ್ ದ ಲೀಡ್ ಅಂತ ಗೊತ್ತಾದ್ಮೇಲೆ ಭಯ ಇತ್ತು ರೂಮರ್ ಇದೆ ಆಚೆ ಇಲ್ಲ ತುಂಬಾ ಸ್ಟ್ರೇಟ್ ಫಾರ್ವರ್ಡು ಇದನ್ನ ಹಂಗೆ ಹೇಳ್ಬಿಡ್ತಾರೆ ಅಂತ ತುಂಬಾ ಭಯ ಪಡಿಸಿಕೊಂಡು ದೇಟ್ ಬಿಫೋರ್ ಕಮೆಂಟ್ ಬಟ್ ಶೂಟಿಂಗ್ ಬಂದಾದ್ರೆ ನನಗೆ ಗೊತ್ತಾಯ್ತು ವಾಟ್ ಅ ಟೆಡಿ ಬೇರ್ ನೋ ವಾಟ್ ಐ ಮೀನ್ ನನಗೆ ಅವ್ರ ಬಗ್ಗೆ ಬೇರೆನೇ ಪರ್ಸೆಪ್ಷನ್ ಇಟ್ಕೊಂಡು ಬಂದಿದೆ ಇದೆಲ್ಲ ನಿಮ್ಮ ಫಾಲ್ಟ್ एक्चुअली ಯಾರ ಹೇಳಿದ್ರು ನಿಮ್ಮ ಫಾಲ್ಟ್ ರೆಡಿ ಆಗಿರೋ ನಾನು ಟೆಡಿ ಸರ್ಪ್ರೈಸ್ ನನಗೆ ಖುಷಿ ಇದೆ ಇಷ್ಟು ಒಳ್ಳೆ ಆಪರ್ಚುನಿಟಿ ಸಿನಿಮಾ ಆಫ್ ಕೋರ್ಸ್ ಖುಷಿ ಇದೆ ಬಟ್ ಸರ್ ಜೊತೆ ಒಂದೆರಡು ಮಾತಾಡೋ ಚಾನ್ಸ್ ಸಿಕ್ತು ಅವ್ರ ಜೊತೆ ಲೈಕ್ ಸರ್ ರೈಟಿಂಗ್ ಮಾಡ್ಬೇಕಾದ್ರೆ ಶಾರ್ಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು ಅವ್ರ ಮಾತನ್ನ ಕೇಳೋದು ಅವ್ರು ಹೇಳೋದು ಹಿ ಸೋ ಫಿಲಾಸಫಿಕಲ್ ಸೋ ಲವಿಂಗ್ ಅಂಡ್ ಸೋ ಸ್ಟ್ರೇಟ್ ಫಾರ್ವರ್ಡ್ ಅದು ಅವ್ರ ಪರ್ಸ್ನಾಲಿಟಿ ಲವ್ ವಿತ್ ಇಸ್ ಪರ್ಸ್ನಾಲಿಟಿ ಯಾಕೆಂದ್ರೆ ನಾನು ಒಂದು ಒಂದ್ ರೀತಿ ನಿಂತಲ್ಲೇ ಬಟ್ ನಾನ್ ತೋರ್ಸ್ಕೊಡಲ್ಲ ಅದು ಮೈಂಡ್ ಅಲ್ಲೇ ಹೇಳ್ಕೊಡ್ತೀನಿ ಬಟ್ ನೀವ್ ಹೇಳ್ಬಿಡ್ತೀರಾ ಬಟ್ ನೀವ್ ಹೇಳಿದ್ರೆ ನಗ್ತಾರೆ ಎಲ್ಲರೂ ಖುಷಿ ಪಡ್ತಾರೆ ಐ ಡೋಂಟ್ ಥಿಂಕ್ ಯು ಗೈಸ್ ವಿಲ್ ಲವ್ ಇಟ್ ಐ ಆಮ್ ಸೋ ಸ್ಟ್ರೇಟ್ ಫಾರ್ವರ್ಡ್ ಬಟ್ ಐ ವಾಸ್ ಹ್ಯಾಪಿ ಟು ಮೀಟ್ ಸಂಬಡಿ ಆಸ್ ಓಪನ್ ಆಸ್ ಹಿಮ್ ನನಗ ಅನ್ಸ್ತು ಸೂಪರ್ ಸ್ಟಾರ್ ರವಿಚಂದ್ರನ್ ಸರ್ ಇಂದ ಐ ಫೆಲ್ ಲೈಕ್ ಐ ಮೆಟ್ ಅ ಫ್ರೆಂಡ್ ಬಟ್ ದಟ್ ಇಸ್ ಇಡೀ ಕಾಂಟ್ರಿಬ್ಯೂಷನ್ ಫ್ರೆಂಡ್ ಅಂತ ನಾನೇನು ಹೇಳಬಹುದು ಇಡೀ ಕಾಂಟ್ರಿಬ್ಯೂಷನ್ ಅವ್ರದೇ ನಮ್ದಲ್ಲ ನಮ್ಗೆ ಇನ್ನೂ ಭಯ ಇದೆ ಸರ್ ಜೊತೆ ಮಾತಾಡೋಕೆ ಬಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಗೆ ನಿಮ್ ಜೊತೆ ಇನ್ನೊಂದು ಸಿನಿಮಾ ಮಾಡಬೇಕು ಯಾಕಂದ್ರೆ ಇದ್ರ ತುಂಬಾ ಕಮ್ಮಿ ಸೀನ್ಸ್ ಅಂತ ಈ ಇಡೀ ಸಿನಿಮಾ ಎಸ್ ಅ ಕೋರ್ಟ್ ರೂಮ್ ಡ್ರಾಮಾ ಅಲ್ವಾ ಹೌದು ಸರ್ ಜೊತೆ ಒಂದು ಸಣ್ಣ ಬಿಟ್ಟು ಮಾತ್ರ ಇದೆ ಸಾಂಗ್ ನಂದು ಓಕೆ ಬಟ್ ಆಮ್ ಔಟ್ ಇನ್ ಓಪನ್ ಇನ್ನೂ ಜಾಸ್ತಿ ಇನ್ನೂ ಒಳ್ಳೆ ಕಥೆ ಇರಲಿ ಆಫ್ ಕಥೆಯಲ್ಲಿ ಅಫ್ಕೋರ್ಸ್ ಹೇಳಿದಂಗೆ ಥ್ರಿಲ್ಲರ್ ತುಂಬಾ ಒಳ್ಳೆ ಸಿನಿಮಾ ತುಂಬಾ ಬೇರೆ ಬೇರೆ ಸ್ಟೋರಿಲೈನ್ಸ್ ಹೋಗುತ್ತೆ ಈ ಸಿನಿಮಾ ಅಲ್ಲಿ ನಂದು ಸ್ಟೋರಿ ಲೈನ್ ಸರ್ ಜೊತೆ ಮನೆಯಲ್ಲಿ ಆಗ್ಲಿ ಸರ್ ವೈಫ್ಸ್ ಕ್ಯಾರೆಕ್ಟರ್ ರೋಹಿಣಿ ಅಂತ ಪ್ರೊಫೆಸರ್ ಕಾಲೇಜ್ ಪ್ರೊಫೆಸರ್ ಕೂಡ ಖುಷಿ ಆಯ್ತು ತುಂಬಾ ದೊಡ್ಡ ಸ್ಟಾರ್ ಇದೆ ಖುಷಿ ಆಯ್ತು ಸೀನ್ಸ್ ಸೂರ್ಯ ಸೂರ್ಯ ನನ್ನ ನನ್ನ ಪ್ಲೇ ಮಾಡ್ತಾನೆ ಅವನ್ ಗೊತ್ತು ಖುಷಿ ಆಯ್ತು ಇಡೀ ಗಂಡ ಜೊತೆ ಖುಷಿ ಆಯ್ತು ಕೆಲಸ ಮಾಡಿ ಟ್ವೆಂಟಿ ಫೋರ್ತ್ ಆಫ್ ಮೇ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಎಲ್ರು ಸಿನಿಮಾ ನೋಡಿ ಥ್ಯಾಂಕ್ ಯು ಫಾರ್ ದ ಸಪೋರ್ಟ್ ಇಲ್ಲ ಧನ್ಯವಾದಗಳು